ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ವಿಧಾನಸಭೆಯ ಕಲಾಪದಲ್ಲಿ ಮೂಡ ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಪ್ರತಿಪಕ್ಷ ಬಿಜೆಪಿ ಪಟ್ಟು ಹಿಡಿತು. ಈ ಸಂದರ್ಭದಲ್ಲಿ ಇದು ಆಡಳಿತ ಪಕ್ಷದ ಸದಸ್ಯರನ್ನ ಕೆರಳುವಂತೆ ಮಾಡಿತು. ಮೂಡ ಹಗರಣದ ಒಂದು ಸದ್ದು ಪ್ರತಿಧ್ವನಿಸಿದೆ. ಬಿಜೆಪಿಯ ಸದಸ್ಯರು ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಒತ್ತಾಯವನ್ನ ಮಾಡಿದ್ರು. ಈ ವೇಳೆ ದಾಖಲೆಯನ್ನ ತೋರಿಸಿದ್ರು ಸಚಿವ byrathisuresh ಅವರು. ಬಿಜೆಪಿಯವರು ಮಾಡಿರುವಂತಹ ಅನಾಚಾರಗಳೆಲ್ಲವೂ ಕೂಡ ಇದರಲ್ಲಿದೆ ಅಂತ ಹೇಳಿ ಕೆಲವೊಂದಿಷ್ಟು ದಾಖಲೆಗಳನ್ನು ತೋರಿಸಿದ್ರು. ಒಂದು ಬಂಡಿಯಷ್ಟು ಭ್ರಷ್ಟಾಚಾರಗಳಿದಾವೆ, ಒಂದು ಫೈಲೆ ತಗೊಂಬಂದ್ಬಿಟ್ಟಿದ್ರು, ಅದೆಲ್ಲವನ್ನು ಕೂಡ ನಾವು ಬಿಚ್ಚಿಡ್ತೇವೆ ಅಂಥೇಳಿ byrathisuresh ಬಿಜೆಪಿಯ ಸದಸ್ಯರ ವಿರುದ್ಧ ಅಲ್ಲಿ ಗುಡುಗಿದ್ರು. ಯಾರ್ಯಾರು ಲೂಟಿ ಮಾಡಿದ್ದಾರೆ ಎಲ್ಲವೂ ಕೂಡ ಹೊರಗೆ ಬರಲಿ, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ನವ್ರು ಯಾರೇ ಇರಲಿ ಎಲ್ಲರದು ಕೂಡ ಹೊರಗೆ ಬರಲಿ, ಪ್ರಾಮಾಣಿಕರನ್ನ ಉಳಿಸೋಣ ಅಂತೇಳಿ ಬಿಜೆಪಿ ಶಾಸಕ yatnal ಹೇಳಿದರು. ಬಿಜೆಪಿಯವರು ನಕಲಿ ದಾಖಲೆ ಕೊಟ್ಟು ಎಕರೆಗಟ್ಟಲೆ ತೆಗೆದುಕೊಂಡಿದ್ದಾರೆ, ಅದೆಲ್ಲವನ್ನ ನಾವು ಬಿಚ್ಚಿಡ್ತೇವೆ ಅಂತ byrathisuresh ಹೇಳಿದರು.
ಅಂತದಕ್ಕೆ ಅದು ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ, ಸಮರ್ಥರಿದ್ದಾರೆ ಮಾಡಕ್ಕೆ. ಒಂದು ಅಲ್ಟಿಮೇಟ್ ಆಗಿ ಎಲ್ಲ ಜನ ದಿನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವುದಕ್ಕೆ ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ?
ಮಾನ್ಯ ಸಭಾಧ್ಯಕ್ಷರೇ,
ಈ ಸದನ ಇರೋದೇನಕ್ಕೆ?
ಜುಡಿಷಿಯಲ್ ಕಮಿಷನ್ ಸಣ್ಣ ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ.
ಸದನ ಇರೋದು ಅದಕ್ಕೆ ಜನ ನಮ್ಮನ್ನ ಎಲೆಕ್ಟ್ ಮಾಡಿರೋದು. ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸಿದ್ರೆ ಅದಕ್ಕೆ ಹೇಳ್ಬೇಕು ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಹೊಗಳೋದಿದ್ರೆ ಅವ್ರು ಹೊಗಳ್ಳಿ, ಸಮರ್ಥನೆ
ಶಿವಲಿಂಗ ಅವ್ರೆ, ಯಾಕೆ
ಚರ್ಚೆನೆ
ಮಾಡೋದಿದ್ರೆ ಮಾಡ್ಲಿ. ನಾವು
ಮಾತಾಡ್ತೀರಿ ಇದ್ದಾರಲ್ಲಿ?
ಮಾಡುವುದಾದ್ರೆ
ಹೊಗಳಕ್ ಬಂದಿಲ್ಲ, ನಾವು ಏನಿದೆ ಅದನ್ನ ಹೇಳಕ್ಕೆ ಬಂದಿರೋದು.
ಸದನದ ಜೊತೆಗೆ ಆಯ್ತು, ಈಗ ತಾವು ಕೂಡ ಮಾತಾಡಿದಿರಿ. ಆಯ್ತು, ಇಲ್ಲ ಅವರು ಆಯ್ತು, ಕೂತ್ಕೊಳ್ಳಿ suresh.
ಕೊಡಿ, ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು
ಬರೀ ಇವ್ರದೇ ಸಭಾಧ್ಯಕ್ಷರೇ, ಎಕರೆ ಎಲ್ಲ
ಬಿಚ್ಚಿಡಿರೋದು ಎಲ್ಲಾರು
suresh ಅವರೇ,
ಇಲ್ಲಿ ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ತೆಗೀರಿ, ಎಲ್ಲಾರು ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನು ಅದಕ್ಕೆ ಹೆದರೋದಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ.
ಇವ್ರು ಬಿಜೆಪಿ ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲಾರು ತೆಗೀರಿ, ಎಲ್ಲಾರು ತೆಗೀರಿ,
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಒಬ್ಬರ ಮೇಲೆ.
ಎಲ್ಲಾರ್ದು.
suresh ಅವರೇ, ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಈ ಬಿಜೆಪಿ ಅವರು ಒಬ್ರು ಅಲ್ಲ
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸಭಾಧ್ಯಕ್ಷರೇ, ಅವ್ರು ಮಾತಾಡಕ್ ಮುಂಚೆ ನನ್ಗೂನು ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ.
ಅಧ್ಯಕ್ಷರೇ,
ನೋಡಿ, ಸಂಜೆ ತನಕ ಟೈಮ್
ಬರೀ
ಖಂಡಿತ
ಇದೆ ಇವತ್ತು.
ಬರೀ ಹೇಳೋದಲ್ಲ,
ಒಂದ್ ಸೆಕೆಂಡ್ yatnal ಅವರೇ, ಅಲ್ಲ yatnal ಅವರೇ,
ಬರೇ siddaramaiah ಹೇಳ್ತಾ ಇಲ್ಲ, ಎಲ್ಲಾ ಪಕ್ಷದವರು ಹೊಂದಾಣಿಕೆ ಮಾಡಿಕೊಂಡು ಕರ್ನಾಟಕ ಲೂಟಿ ಮಾಡ್ಯಾರ, ಅವರೆಲ್ಲ ಹೆಸರು
ಕೊಡ್ತಾರೆ. ಹೌದೌದು, ನಿಮ್ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ. ನೀವು ಎಲ್ಲ ತಿಳಿಸ್ತೀರಾ ಅಂತ, ನೀವು ಮಂಡಿಸ್ತೀರಾ,
ಗೌರವ ಕೊಡ್ಲಿ, ಅವಕಾಶ ಕೊಡ್ಲಿ.
ಬಹಿರಂಗ ಆಗ್ಲಿ. ಈ ಅಡ್ಜಸ್ಟ್ಮೆಂಟ್
ನೀವೆಲ್ಲ ವಿಚಾರ ಮಂಡಿಸ್ತೀರಾ ಅಂತ ಬಹಳ ವಿಶ್ವಾಸ ಇದೆ.
ವಿಚಾರ ಮಂಚಾಗ ಐತೆ, ಒಂದ್ ಬಂಡಿ ಐತೆ,
ರಾಜಕಾರಣ ಬಂದ್ ಆಗ್ಲಿ ಕರ್ನಾಟಕದಲ್ಲಿ.
ಅದಕ್ಕೆ ಮಾತಾಡೋಣ.
ವಿರೋಧ ಪಕ್ಷದವ್ರದ್ದು ಒಂದ್ ಬಂಡಿ ಐತೆ.
ಅಡ್ಜಸ್ಟ್ಮೆಂಟ್ ಇಂದ ನಮ್ಮ ಪಾರ್ಟಿಗೆ ಬಹಳ ದೊಡ್ಡ
ಅನಾಚಾರಗಳು ಮಾಡಿರೋದು
ಅದು ದೊಡ್ಡ ಆಪಾದನೆ
ಹಿನ್ನಡೆ ಆಗಿದೆ.
ನೀವು, ಒಂದ್
ಆಗುತ್ತೆ.
ನಿಮ್ಮ ಮೇಲೆ
ಬಂಡಿ ಐತೆ ನನ್ನ ಹತ್ರ.
ಅದಕ್ಕೆ
yatnal ನಿಮ್ಮ ಮೇಲೆ ಆಗ್ತಿದ್ದಾರೆ ಅಪವಾದ.
ತಾವು ಪ್ರಶ್ನೆ
ಅಪವಾದ, ಅದಕ್ಕೆ ಅಪವಾದ ಬರಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಹಾಗೆ
ಇಲ್ಲದ್ರೆ ಎರಡು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೊಂಡ್ಬಿಡ್ತಾರೆ ಜನ.
ಹಾಗೆ ಇದೆ.
ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೋತಾರೆ.
ಅಧ್ಯಕ್ಷರೇ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಗೊತ್ತಾಗ್ಲಿ ಒಮ್ಮೆ.
ಅದನ್ನ ಬೆಲ್ಲದ ಒಂದ್ ಸೆಕೆಂಡ್. ಆಯ್ತು yatnal ಅವರೇ, yatnal ಅವರೇ,
ಯಾರ್ಯಾರು ಕೂಡಿ ಲೂಟಿ ಮಾಡ್ಯಾರ. ಬಿಜೆಪಿ, ಕಾಂಗ್ರೆಸ್, ಜೆಡಿ ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೈತೆ ನಮ್ಗೆ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನೆ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತಗೊಂಡ್ ಬರ್ರಿ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಂತ್ರಿ ಅವ್ರು, ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷರೇ, ನಾನು ವಿಚಾರ ಅಲ್ಲ ಸಭಾಧ್ಯಕ್ಷರೇ, ವಿಚಾರಕ್ಕೆ ಹೋಗಲ್ಲ ಸಭಾಧ್ಯಕ್ಷರೇ.
ಅಲ್ಲ ಬೇಡ ಮಂತ್ರಿ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಬೇಡ ಬೇಡ ನನಗೆ.
ವಿರೋಧ ಪಕ್ಷದವರು ಎಕರೆಗಟ್ಟಲೆ ತಗೊಂಡವರು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಮೂಡ
ಹೊರ ಬರ್ಬೇಕು, ಹೊರ ಬರ್ಬೇಕು.
ಹೊರಗೆ
ಶಕ್ತಿನೇ ಇಲ್ಲ, ಆಚೆ ಬರ್ಬೇಕು, ಆಚೆ ಬರ್ಬೇಕು.
ಓಡ ಅವಕಾಶ ಕೊಡಿ, ಅವಕಾಶ ಕೊಡಿ.
ನಾವೇನ್ ತಡಿತಾ ಇಲ್ವಾ? ನಾವೇನ್ ಅಡ್ಡ ಬರ್ತಿಲ್ಲ, ನಾವೇನ್ ತಡಿತಾ ಇಲ್ಲ.
ಆಯ್ತು
ನೀವ್ ಹೇಳಿದ್ರೆ ಕೇಳಲ್ಲ ರೀ,
ಪಾಪ ಅವ್ರು
ಎಲ್ಲ
ಏ ನೀವ್ ಹೇಳಿದ್ರೆ ಕೇಳಲ್ಲ.
ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಅವ್ರು ಹೊರಗ್ ತರಕ್ಕೆ ಅವಕಾಶ
ರೇ ಸ್ವಾಮಿ, ರೇ
ಚರ್ಚೆ ಆಗೋಗ್ರೆ
ಮಾಡ್ಕೊಡ್ತಾ ಇದೀವಿ, ಹೊರಗ್ ತರಬೇಕು.
ನೀವ್ ಹೇಳಿದ್ರೆ ಪೀಠ ಕೊಡ್ಲಿ ಅವಕಾಶ.
ಅಧ್ಯಕ್ಷರೇ,
ಏ ನೋಡಿ, ಪಾಪ ತಡೆದಿಡ್ಕೊಂಡಿದ್ದಾರೆ, ಹೊರಗ್ ಬರ್ಬೇಕು, ಹೊರಗ್ ಬರ್ಲಿ.
ನಿಮ್ ತರ ದಬ್ಬಾಳಿಕೆ ಮಾಡಲ್ಲ, ಸರ್, ನಿಮ್ ತರ ನಾನ್ ದಬ್ಬಾಳಿಕೆ ಮಾಡಲ್ಲ. ಪೀಠ ಅವಕಾಶ ಕೊಡ್ಲಿ ನಿಮ್ಮ ಸರ್.
ಚರ್ಚೆ ಕೊಟ್ಬಿಡಿ ಅವಕಾಶ.
ಏ ನಿಮ್ಮನ್ ಮೆಚ್ಚುತ್ತೀವ್ರಿ,
ಅಧ್ಯಕ್ಷರೇ,
ಮಂತ್ರಿ
ಮಾನ್ಯ
ನಿಮ್ಮನ್ ಮೆಚ್ಚುತ್ತೀವಿ,
ನಾನು ಜಾಸ್ತಿ ಸಮಯ ತಗೊಳಲ್ಲ,
ಏ
ನಿಮ್ಮನ್ ಮೆಚ್ಚುತ್ತೀವಿ.
ಕಂಕಣಿ ಅವರೇ,
ಅಶ್ವತ್ಥನಾರಾಯಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ
ಬಹಳ ಸಂತೋಷ,
ಕನ್ನಡ ಸಂಸ್ಕೃತಿ ಸಚಿವರೇ ಕೂತ್ಕೊಳ್ಳಿ.
ಕೇಳಿಸ್ಕೊ. ಮಾನ್ಯ yatnal ಸಾಹೇಬ್ರದ್ದು ಏನೈತೆ?
ಬಹಳ ಸಂತೋಷ.
ಮಂತ್ರಿ ಅವರು ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಅವ್ರಿಗೆ ನೀವು ಕೊಡೋ ಅಲ್ಲ,
ಏನು
ಏನ್ ಗೌರಪ್ಪ ಸಭಾಧ್ಯಕ್ಷರೇ?
ನೀವು ಹೇಳಿದ್ಮೇಲೆ ಕೊಡ್ತೀನಿ ಸಭಾಧ್ಯಕ್ಷ.
ಆಯ್ತು, ನಾನು ಮಾತಾಡ್ತೇನೆ ಈಗ.
ನಿಮ್ಮ ಮಾತು ಮೀರಿ ಹೋಗಲ್ಲ ಸರ್, ನಿಮ್ಮ ಮಾತು ಮೀರಿ ಹೋಗಲ್ಲ.
ಬೇಡ ಇಲ್ಲಿ.
ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ, ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ.
ನಾನು ಮಾತಾಡ್ತೇನೆ ಈಗ.
ಇವ್ರ ಜಾತಕ ಏನು ಅಂತ ಗೊತ್ತಾಗ್ತದೆ ಅವಾಗ.
ನಾನೀಗ ಮಾತಾಡ್ತೇನೆ.
ಹೈಕೋರ್ಟಿನೂ ಒಪ್ಪಿಲ್ಲ, ಅಪ್ರೂವಲ್ ಕೊಟ್ಟಿಲ್ಲ.
ಆಯ್ತು, ಓಕೆ,
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು,
ಇದರೊಳಗೆ ಏನೇನು ಇನ್ವಾಲ್ವ್, ಬರೇ ನಾವು siddaramaiah ನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದ್ದೆಲ್ಲ ಬಣ್ಣ ಬಯಲಾಗಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗಲಿ, ಅಂತ ಎಲ್ಲ ಪಕ್ಷದಲ್ಲೂ ಸ್ವಚ್ಛ ಆಗಲಿ.
ಆಯ್ತು, ಓಕೆ ಓಕೆ
Clean India, clean Karnataka, clean all party ಆಗಬೇಕು.
okay okay okay
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
okay
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
okay. ಅನಗತ್ಯ ಮಾತಾಡಬೇಡಿ.
ಚರ್ಚೆ ಮಾಡ್ಲಿ ನೋಡಿ.